ಕೇಂದ್ರದ ಓಟ್ ಚೋರನಿಗೆ ಕೇರಳದಲ್ಲೊಬ್ಬ ಚಾಂಡಾಲ ಶಿಷ್ಯ- ಕಾಂಗ್ರೆಸ್ ಲೇವಡಿ. ದೇಶದಾದ್ಯಂತ ಚುನಾವಣಾ ಅಕ್ರಮವೆಸಗಿ ಅಧಿಕಾರಕ್ಕೇರಿದ ಮೋದಿ ನೇತೃತ್ವದ ಎನ್ಡಿಎ ಸರಕಾರಕ್ಕೆದುರಾಗಿ ಜನತೆಯ ಆಕ್ರೋಶ ಮುಗಿಲು ಮುಟ್ಟಿದೆ. ಕಾಂಗ್ರೆಸ್ ಹಾಗೂ ಮಿತ್ರ ಪಕ್ಷಗಳ ಕಾರ್ಯಕರ್ತರ ಹೆಸರುಗಳನ್ನು ಅವರ ಅರಿವಿಗೆ ಬಾರದಂತೆ ಕತ್ತರಿಸಿ ಅಲ್ಲಿ ಅಷ್ಟೇ ಪ್ರಮಾಣದ ಸಂಘಿಗಳ ನಕಲಿ ಹೆಸರುಗಳನ್ನು ನೋಂದಾಯಿಸಿ ವಾಮ ಮಾರ್ಗದ ಮೂಲಕ ಮೂರನೇ ಮೋದಿ ಸರ್ಕಾರ ಅಧಿಕಾರಕ್ಕೇರಿದ ವಿಚಾರ ಜಗಜ್ಜಾಹೀರಾತಾಗಿದೆ. ಕಠಿಣ ಪರಿಶ್ರಮ ಮೂಲಕ ಈ ವಂಚನೆಯನ್ನು ಬಯಲಿಗೆಳೆದ ಶ್ರೀ ರಾಹುಲ್ ಗಾಂಧಿಯವರು ಮುಂದಿಟ್ಟ ಪ್ರಶ್ನೆಗಳಿಗೆ ಎಷ್ಟೇ ತಿಣುಕಾಡಿದರೂ ಉತ್ತರ ನೀಡುವಲ್ಲಿ ಚುನಾವಣಾ ಆಯೋಗ ವಿಫಲವಾಗಿದೆ. ಈ ವೋಟ್ ಚೋರಿಯ ಕೇರಳದ ಪರಿಚ್ಛೇದವಾಗಿ ಪಿಣರಾಯಿ ವಿಜಯನ್ ವಿವಿಧ ಆಮಿಷಗಳ ಮೂಲಕ ವೋಟು ಖರೀದಿಗೆ ಇಳಿದಿದ್ದಾರೆ. ಈ ಚೋರಗುರು ಮತ್ತು ಚಾಂಡಾಲ ಶಿಷ್ಯರ ಪಾಪದ ಕೊಡ ತುಂಬಿದ್ದು ಮುಂದಿನ ಚುನಾವಣೆಯಲ್ಲಿ ಈ ಪಕ್ಷಗಳು ಇನ್ನಿಲ್ಲದಂತೆ ಮುಗ್ಗರಿಸಲಿವೆ ಎಂದು ಕಾಸರಗೋಡು ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶ್ರೀ ಸೋಮಶೇಖರ್ ಜೆಎಸ್ ಹೇಳಿದ್ದಾರೆ. ಅವರು ವೋಟ್ ಚೋರಿ ವಿರುದ್ಧ ಶ್ರೀ ರಾಹುಲ್ ಗಾಂಧಿಯವರ ಹೋರಾಟಕ್ಕೆ ಬೆಂಬಲ ಸೂಚಕವಾಗಿ ಮಂಗಲ್ಪಾಡಿ ಮಂಡಲ ಕಾಂಗ್ರೆಸ್ ವತಿಯಿಂದ ನಡೆಸಲಾದ ಸಹಿ ಸಂಗ್ರಹ ಅಭಿಯಾನ ಉದ್ಘಾಟಿಸಿ ಮಾತನಾಡಿದರು. ಬಾಬು ಬಂದ್ಯೋಡ್ರವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಂಜೇಶ್ವರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಶ್ರೀ ಮುಹಮ್ಮದ್ ಡಿಎಂಕೆ ಮುಖ್ಯ ಭಾಷಣಗೈದರು. ಸಭೆಯಲ್ಲಿ ನೇತಾರರಾದ ಫಾರೂಕ್ ಶಿರಿಯಾ, ಮುಹಮ್ಮದ್ ಸಿಗಂಡಡಿ, Hanif Padinjar, Karim Poona, D Basheer, Bernard D Almeida, Basheer Herur, Ashraf Muttam, Javed Muttam, Yusuf Shiriya, Muhammad Onande, Hanif Muttam, Razak, Yusuf, Ibrahim, Kunhali, Tulasi, Siddique, Hanif, Ismail, Mohan Mestri, Anwar, Babu, Pradeep Shetty Uppala, Babu Ichlangodu, Lakshmana Pratapnagar ಮುಂತಾದವರು ಉಪಸ್ಥಿತರಿದ್ದರು. ಶ್ರೀ ರಶೀದ್ ಮಾಸ್ಟರ್ ಸ್ವಾಗತಿಸಿ ಶ್ರೀ ರಿಯಾಜ್ ಆಲಕ್ಕೋಡು ವಂದಿಸಿದರು.
ಅಂತಹ ಕೆಲವು ಕೆಲಸಗಳನ್ನು ಮಾಡಿ ಆಗಿರುತ್ತದೆ. ಕೇಂದ್ರದಲ್ಲಿ ಮೋದಿ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬರುವುದು, ಕೆಲವು ರಾಜ್ಯಗಳಲ್ಲಿ ಬಿಜೆಪಿ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬರುವಂಥದ್ದು. ಅದರಲ್ಲಿ ನಮ್ಮ ನಾಯಕ, ಲೋಕಸಭೆಯ ವಿಪಕ್ಷ ನೇತಾರ ಶ್ರೀ ರಾಹುಲ್ ಗಾಂಧಿಯವರು.